ಏತ್ ಗಂಟೆ ಅಲ್ಲಿ ಏತ್ ಕಾಪುಣ ಇತ್ತು. ರೋಲೆಕ್ಸ್ ರೋಲೆಕ್ಸ್. ಪರಿಸ್ಥಿತಿ ಚಿಂತಾಜನಕ ಆತುಂಡು. ಬೇಗರ್ತ ಚಂಡಿ.
History was wrong.
ನನ್ನ ಗಾಡಿ ಎಲ್ಲ ಪಾರ್ಕ್ ಮಾಲ್ತ. ಮತ್ತೆ ನಮ್ಮನ ಸಾರಥಿ ಬತ್ತೆ ತುಷಾರ್ ಗೌಡ. ಮತ್ತೆ ತುಲೆ ಅಲ್ಲಿ ಉಂತೊಂದುಲ್ಲೆ ಆಯನೆ. ಮತ್ತೆ ಕಾರ್ ಓಪನ್ ಪ್ಲಾನ್ ಅಂಡ್. ಮತ್ತೆ ಇದು ಆಯ್ತ ಮಾರ್ರೆ, ಏತ್ ಗಂಟೆ ಅಣ್ಣ ಏತ್ ಕಾಪುಣ ಐತಿ. ಆಯ್ನ ದೆಪ್ಪುಡ ಏನು ನೀ ತೋಜ್ಬಲ್ಲ ಮೋಡೆ ತೋಜ್ಬಲ್ಲ ನಿನ್ನ. ಇತ್ತೆ ನಮ್ಮ you Google ತೂತು. ಇತ್ತೆ ಇತ್ತೆ ಸೋಮವಾರಪೇಟೆ ಕೂರ್ಗ್ ಓಪನ್ ಅಂದ್ ಪ್ಲಾನ್ ಪಾಡಿಯ. Editor, pro editor.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇನ್ನೊಮ್ಮೆ ಅಷ್ಟು ನಂಬಿಕೆ ಅವನಿಗೆ. Effect, sound effect.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
Ready, 1 2 3, start. ಎದರ್.
Congratulation brother, congratulation.
ಅಮೃತ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗ.
ನೋಡಿ ನೋಡಿ ನೋಡಿ. Boy boy. ಬರ್ಲಾಗ ಬರ್ಲಾಗ ಇದಕ್ಕೆ. ಅಲ್ಲಿ ಬಿಟ್ಟು. ಇತ್ತೆ ಸೋಮವಾರಪೇಟೆ ಉಪ್ಪುನ ರೋಡ್ ತಿರ್ಗೋಂತುಲ್ಲ. ತಿಂದ ಸೋಮವಾರಪೇಟೆ ಪೋಪುನ ರೂಟ್. ಮತ್ತೆ ಎಕಡೆ ಬೊಬ್ಬೆ ಇತ್ತೀರಿ, ಇದು ಪೂರ ಸುಸ್ತಾತ ಇದ್ದು ತೊಂದುಲ್ಲೇರು.
ಹಲೋ ಫ್ರೆಂಡ್ಸ್, ಇದೀಗ ಹೋಗುತ್ತಿದ್ದೇವೆ ನಾವು ಮಡಿಕೇರಿ ಅಂತ. ಈಗ ನಾವು ನಮ್ಮ ಶ್ರೀಯುತ ಅಮೃತ್ ಕೆಜೆ ಇವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಒಂದು ಹೂಗುಚ್ಛವನ್ನು ನೀಡಿ ತಾವೆಲ್ಲರೂ ಸಹಕರಿಸಬೇಕು.
ಹಾರ್ನ್ ಮಾಡ.
ಹೇಗೆ ಮಾತ್ರ ಅವ್ರನ್ನ ಪುನಃ ನೆಂಕಿಚ್ಚ ದಬೆ ಎನ್ನ ರಡ್ಡು ಪಾಡಿ.
ಇಮ್ಮೆ ಇಮ್ಮೆ ಆಣ್ ಮಗೆ.
ಆಯ್ ಮಗೆ ಪಂಡ ಮೆಲ್ಲ ಬೋಲ ಸೈಪಣ ಬ.
ಅಪ್ಪ ಹೇಳ್ತಿದ್ರು, ಮಗ ಅಲ್ಲ ನೀನು ಬೋಲಿ.
ಅಪ್ಪನನ್ನು ನೋಡಿದ್ದೆ.
ಅಣ್ಣ, ಇದು ರೋಲೆಕ್ಸ್, ಇದು ಮನೆ ರೋಲೆಕ್ಸ್, ರೋಲೆಕ್ಸ್.
ರೋಲೆಕ್ಸ್, ರೋಲೆಕ್ಸ್. ಅವನ್ ಪೇರು ದಿಲ್ಲಿ ಅಂತ ಹೇಳ್ತಾನಲ್ಲ ಅವನು. ಅವನು ಗಡ್ಡ ಎಲ್ಲ ಬಿಟ್ಟುಕೊಂಡು, ಗಡ್ಡ ಬಿಟ್ಟುಕೊಂಡು ಒಬ್ಬ.
ಗಡ್ಡ ಗಡ್ಡ.
ಇಲ್ಲ, ಈ ಹತ್ರದಲ್ಲಿ ಯಾರಿಲ್ಲ.
ಯಾರಿಲ್ಲ, ಆಯ್ತು ಆಯ್ತು.
ಸರಿ, ಆಯ್ತಣ್ಣ.
ನಮ್ಮ ವನಸು ಹೋಟೆಲ್ ನಿಂದು ಎದುರು ಬತ್ತು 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 ಇತ್ತೆ ಹೋಟೆಲ್ ಇಜ್ಜಿ, ದಾಲ ಇಜ್ಜಿ. ಒಂಜಿ ಅಂಗಡಿ ಇಕ್ಕುದುಂಡು. ಅಂಚ ಅಲ್ಲೇ ಮೂಲೆ ಐತೆ ಚಕ್ಕುಲಿ ಇತ್ತನೆ ಪೂರ ತಿನ್ನೊಂದುಲ್ಲ. ಅಂಚ ತುಳು ಲಾಗಿಯ.
ನಾವು ತಿಂತ ಇದ್ದೇವೆ.
ಯಾವ ಇವು ಇವೆಲ್ಲ?
ಅಂಚ ಬತ್ತ ಮೂಲೊಂಜಿ ಪ್ಲೇಸ್ ಉಂಡೊಂದು ಪಂಡೆ ಹೊಸ ಮಾತು ಮಾತ್ರ ಮೂಲೊಂಜಿ ಪ್ಲೇಸ್ ತೋಜಿ ಪಾಪ. ಹೂ, ಸ್ವರ್ಗ, ಸ್ವರ್ಗಕ್ಕೆ ಬಂದಾಗ ಆಗ್ತುಂಟು. ಪ್ಲೇಸ್ ತಿರ್ತು. ನಾನಿಲ್ಲ.
ನೋಡಿ ಫ್ರೆಂಡ್ಸ್, ನಾವೀಗ ಎಂಜಾಯ್ ಮಾಡ್ತಾ ಇದ್ದೇವೆ.
Ready ready. Car car. ഒരു car.
Few moments later. One eternity later. 3 days later.
Yes.
ಏ, mallalli ಹಿಂಗೆ ಹೋಗೋದಾ?
ಸ್ವಲ್ಪ ಗಾಡಿ ತಿರ್ಗಾಪುನ.
ಅಲ್ಲ ಅಲ್ಲ, ಎದುರು ಬಾಡ, ಎದುರು ಬಾಡ, ಎದುರು ಬಾಡಿ, ಎದುರು ಬಾಡಿ. ಟಿಕೆಟ್ ಇತ್ತಂದ ಎದುರು ಬಾಡಿ, ಅಜ್ಜಿ ಬರ್ಬೇಕು ಕೊಡ್ತು.
ಯಾವ ಇವು ಇವೆಲ್ಲ?
21 ಹಿಂದೆ ಹಾಕು, 21 ಹಿಂದೆ ಹಾಕು.
ಹಾಂ, ಇದೆ ಫೋನ್ ಉಂಟ. ಮತ್ತೆ mallalli falls ಪಾರ್ಕಿಂಗ್ ಬತ್ತು ಉಂತನಾತೆ ಪೋಯ. ತುರ್ತು ಪೊಲೀಸ್ ಸಹಾಯಕ್ಕಾಗಿ ಕರೆ ಮಾಡಿ 112. ಮೂಲು ಒಂಜಿ ಒಂಜಿ ಸಿಮ್ ಮತ್ತು ನೆಟ್ವರ್ಕ್ ಇಜ್ಜಿ, ಕಾಲ್ ಮಾಡ್ಪುಣಂಚ. ಅಲ್ಲ ಅಲ್ಲ, How was the Josh? ಓಯ್, ಫಾಗ್ ತುಲ್ಲಯ. ನಡಪು ಅಪ್ಪ, ಸೈ ಅರ್ಥ ನಡಪು.
ಹಣ ಬಂದ, ಹಣ ಬಂದ, ಹಣ.
ಟ್ರಿಪ್ ನಮ್ಮ ಈಡೆ ಮುಟ್ಟ ಬರ್ತದ.
ನಾವು ನಮ್ಮ ಇತ್ತೆ ಮುನ್ಪನೆ ಒಂತೆ ಕೈತಲ್ ಉಪ್ಪುನ ನಮ್ಮ ಸಾಧಾರಣ ಪನ್ನಗ ಪಂಡೆ ಒಂಜಿ ಏತ್ ಒಂಜಿ ಒಂಜಿ 10 ಸ್ಟೆಪ್ ಇಪ್ಪುನ ಅಂತ. ಇಂದು ತುನ್ನಗ ಒಂಜಿ 2 ಕಿಲೋಮೀಟರ್ ಪೋರ ಉಂಟು. ಪೋಯಿನಲ್ಪ ಪೂರ 101 ಪೋಪೇರು ಒಲ್ಪ ಎಂಚ ಅಂತ ಗೊತ್ತಾ ಒಂದು ಇಜ್ಜಿ.
ಬುಕ್ಕ ಏ ಅವರ ಮಣದ ಪಲ ಈ ಪನ್ನ ಡೈಲಾಗ್ ಇಂಬೆ ಮುಖ ತೂಕ ಬಣ್ಣಗ್ ತೂಪೇನ ಎಂಚ ನಾಲ್ಕು ಕಾರ್ ಬರ್ಪೆ ಬುಕ್ಕ ತೂಲೆ ಉಂಟ ಇತರ ಅಡ್ಡದು ಪೋಂದುಲ್ಲೆ. ಹಾ, ಏ ಹೋದ್ ಮೈತಾರ ಕಣ ಮೂಲು. ಏ ಪೂರ ಪೂರ ಬಳ ಬಳೆ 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 ಈ ಬಳೆ.
ಫ್ರೆಂಡ್ಸ್, ಆ ಒಂದು ಇಜ್ಜಿ ಕಾರು ಪೂರ ದರಿತೊಂದುಂಡು ಉಡಿ ಕಾರ್ ಕೈಕಾರು ಪೂರ ಕುಮರೊಂದುಂಡು. ಯಾನು ಜೀವನ ಈ ನಮೂನೆ ಚಪ್ಪಲು ಪೂರ ಜಾರುಂಡು. ಆ ಒಂದು ಇಜ್ಜಿ ಕೈಕಾರು ಪೂರ ನಡ್ಕೊಂಡುಂಡು. ಎಂಚ ನಡ್ತೊಂದು ಪೋಪೇರ.
ಏಯ್, ನನ್ನ ಬಣ್ಣ ಆಯ್ತಾ ಬಂಡ. ಏ ಸತ್ಯನ ಕಾರ್ ಜಚ್ಚು ಜಪ್ಪುನಗ ಅವು ಮೇಸ್ತ್ರಿಗಳ ಹತ್ತಿರ ಐಕ ಕರ್ಪ ಕಟ್ಟನ ತಾಯಿ. ಆಯ್ಗಳ ತರ್ತಿದ್ರು ಮೇಸ್ತ್ರಿಗಳ. ನೀ ಕಾಪುಜಿ ಬಣ್ಣ ಸ್ಪೀಡ್ ನಡ್ತಾರ.
ಹೋಗ್ಬು ಹೋಗ್ಬು, ಪೋಲಿ ಪೋಲಿ, ಆಯ್ತು, ಆರಾಮ್ಸೆ ಪೋಲಿ, ಆರಾಮ್ಸೆ ಹೋಗು. ಕಮ್ಮನ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಊರಲ್ಲ ಇದು ಏನು ಫಸ್ಟ್ ಏನು ಫಸ್ಟ್ ಅಂತ ಪಿದಾಡ್ತೇರು. ಓಲೋಲು ಏರೇರು ಓಲೋಲು ಜಪ್ಪೇರು ಅಂತ ತೂಕ ನಾನು. ಇದು ಏನು ಹುಷಾರು ಮತ್ತೆ ಮೆತ್ತಡಿದು ಪೋಂದುಲ್ಲ, ಆರಾಮ್ಸ ಪೋಯಿ, ದಾಲ ಅರ್ಜೆಂಟ್ ಇಜ್ಜಿ.
Few moments later.
ಪರಿಸ್ಥಿತಿ ಚಿಂತಾಜನಕ ಆತುಂಡು. ಬೇಗರ್ತ ಚಂಡಿ ಬಚ್ಚಿತಿತ್ತ ಕೊಳ್ಳುವಂತ ಬಣ್ಣಗ ಜೋಶಿದ್ ಬತ್ತ ಇತ್ತ ಕಾರೊಂದುಂಡು. ಜೀಗುಜಿ ಫೈನಲ್ ನಮ್ಮೈತೆ ಬತ್ತ ಪಿದಾಡೊಂದು ನಮ್ಮ ಪಾದು ಪಿದಾಡಿ ನಮ್ಮ ಪಾದು. ನಾನು ಸೀದಾ ಇಲ್ಲಾಡೆ ತುವೇರೆಜ್ಜಿ ಪೂರಾ ಜನಕ್ಕೆ ಬಚ್ಚಿತ್ತು ಹಿಂಬೆ ಸೇಂಕೊಂದುಲ್ಲೆ ಬಚ್ಚಿತ್ತು ಪೂರಲ ಆತೆ ಪೂರಲ ಬಚ್ಚಿತ್ತು ಸುಸ್ತಾದ ಹೋತುಂಡು.
ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ನಮ್ಮ ಚಾನಲ್ಗೆ. ನಂಗೆ ಬುಡ್ದೋಯ್ತು.
ಬನ್ನಿ ಬನ್ನಿ ಬನ್ನಿ, ಓಯ್ ಬನ್ನಿ.
समझ रहे हो? समझ रहे हो आप? समझ रहे हो ना?
ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you, bye. Okay.
ಈಗ ನೋಡಿ, ಕಾಫಿ ತೋಟದತ್ತ ನಮ್ಮ ಪಯಣ. ಅವನೊಬ್ಬ ಸೈಡಲ್ಲಿ ಕೂತುಕೊಂಡು ಸಾಂಗ್ ಹಾಕಿಕೊಂಡು ಕೂತಿದ್ದಾನೆ ಅವ. ಅವನಿಗೆ ಎಂತಾದ್ರೂ ಕಬರಿಲ್ಲ ಮಾರ್ರೆ. ಬಂಧುಗಳೇ, ಚಳಿ ಆಗ್ತುಂಟು.
ಯಾರು ಗೊತ್ತಾ?
ನಾನು ಹೆಬ್ಬುಲಿ. ಅವನನ್ನು ಸೂಟು ಮಾಡಿಕೊಳ್ಳಿ, ಅವನು ಬೇಡ. ಇದೀಗ ತಾನೇ ನಮ್ಮ ಪಯಣ ಎಂತ ಫಾಲ್ಸ್, ಯಾವ ಫಾಲ್ಸ್, mallalli falls ಅನ್ನು ಮುಗಿಸಿ ಈಗ ಮಳವಳ್ಳಿ ಫಾಲ್ಸ್ ಅನ್ನು ಮುಗಿಸಿ ಈಗ ನಾವು ಹೋಗ್ತಾ ಇದ್ದೇವೆ.
ಮಳವಳ್ಳಿ, ಮಳವಳ್ಳಿ.
ಆಗದಿಂದ ಹೋಗುದೊಂದೇ, ನಾವು ಎಲ್ಲಿಗೂ ಎತ್ತಲಿಲ್ಲ ಸರಿಗಟ್ಟು. ಒಂದೇ ಪ್ಲೇಸಿಗೆ ಹೋದದ್ದು, ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ. ಎಂತ ಸಾವ, ಆಗದಿಂದ ತಿರುಗುದೇ ಆಯ್ತು ನಮ್ಮ ಜೀವನ. ಒಂದು ದಿನ ಕಳೀತಿ ಇವತ್ತು. ಬೆಳಿಗ್ಗೆಯಿಂದ ಸಂಜೆ ಮುಟ್ಟ ತಿರುಗಿದೆ.
ಒಂದು ಕಡೆ ಮಳೆ, ಒಂದು ಕಡೆ ಆದ್ರೆ ಸ್ವರ್ಗ ನೋಡಿದೆವು ಅಲ್ಲಿ. ಅವ ಸ್ವರ್ಗ ಸಹ ನೋಡಿ ಬಂದಂತೆ, ನನಗೆ ಸ್ವರ್ಗ ಕಾಣಲೇ ಇಲ್ಲ ಅಲ್ಲಿ. ನಾವು ಸ್ವರ್ಗ ಬಿಟ್ಟು ಬೇರೆಲ್ಲ ನೋಡಿದ್ದೇವೆ ಅಲ್ಲಿ. ನಾವು ಸ್ವರ್ಗ ಬಿಟ್ಟು ಬೇರೆಲ್ಲ ನೋಡಿದ್ದೇವೆ, ಆದ್ರೆ ಸ್ವರ್ಗ ಕಾಣಲಿಲ್ಲ ನಮಗೆ. ಅಮೃತಿಗೆ ಎಲ್ಲಿಂದ ಕಂಡಿತು ಗೊತ್ತಿಲ್ಲ. ಅಮೃತ, ಅಮೃತ್ ಅವನು. ಹಾ, ಗ್ಯಾಸ್ ಸ್ಟವ್ ಉಂಟಲ್ಲ, ಗ್ಯಾಸ್ ಅಲ್ಲಿ.
ಗ್ಯಾಸ್ ಕೊಟ್ಟು ಸಿಲಿಂಡರ್ ಇಲ್ಲ.
ಸಿಲಿಂಡರ್ ತಕೊಂಡು ಹೋಗುವ ಮನೆ ತಂದು ಬೈ ಬಂಡ ದಕ್ಕುನ ಕೊಡ್ಚಿ ಎಲ್ಲ ಬುಕ್ಕ ನಮ್ಮನ್ನು ಪಾಡುವೇರು. ಈಗ ನೋಡಿ ಬಂಧುಗಳೇ, ಕತ್ತಲೆ ಆಗ್ತಾ ಉಂಟು. ಕತ್ತಲಾಗಿ ಮತ್ತೆ ನಾಳೆ ಕೂಡ ಬೆಳಿಗ್ಗೆ ಆಗ್ತದೆ. ಕತ್ತಲಾಗುವಾಗ ರಿಟರ್ನ್ ಬೆಳಿಗ್ಗೆ ಆಗ್ತದೆ. ಎಂತ ಮಾಡ್ಲಿಕ್ಕೆ ಆಗ್ತದಲ್ಲ, ನಾವು ಹೋಗುದು. ಒಮ್ಮೆ ಕತ್ತಲೆ ಆಗ್ತದೆ, ಒಮ್ಮೆ ಬೆಳಿಗ್ಗೆ ಆಗ್ತದೆ. ಕತ್ತಲಾಗಿ ಬೆಳಿಗ್ಗೆ ಆಗಿ, ಬೆಳಿಗ್ಗೆ ಆಗಿ ಕತ್ತಲಾಗುವಾಗ ನಮ್ಮ ಆಯಸ್ಸು ಮುಗ್ದಿರ್ತದೆ. ಈ ಕತ್ತಲ ಮತ್ತು ಬೆಳಕಿನ ನಡುವಲ್ಲಿ ಒಂದೇ ಒಂದು ಇರ್ತದೆ. ಅದೆಂತ ಅಂತ ಹೇಳಿದ್ರೆ ಒಂದು ಜೀವನ. ಆ ಜೀವನ ಜೀವನ ಪಯಣ ಸುಖಕರವಾಗಿರ್ಲಿ ಅಂತೇಳಿ ನೀವೆಲ್ಲ ಒಂದು ಆಶಿಸಿ ಹಾಗೆ ಅಂತ ಹೇಳಿ.
ಅಮೃತಿಗೆ ಆಶಿಸಿ. ಹಾಗೆಂತೇಳಿ ನಮ್ಮ ಮೂರು
ನಮ್ಮ ಮೂರು ಮತ್ತೆ ಮೂರು ಮಾತುಗಳನ್ನು ಮುಗಿಸುತ್ತಾ ನಿಮ್ಮ ಪ್ರೀತಿಯ ಒಂದು ತುಷಾರ್ ಗೌಡ ಮಾಡುವ ಅಭಿನಂದನೆಗಳು.
ಮೂರು ಮಾತುಗಳನ್ನು ಮುಗಿಸುತ್ತಾ ನಿಮ್ಮ ಪ್ರೀತಿಯ ತುಷಾರ್ ಗೌಡ.
Thank you so much. ನಿಮ್ಮ ಪ್ರೀತಿ ಹೀಗೆ ಇರಲಿ. ಅವ ಒಬ್ಬ ಅಲ್ಲಿ ಹುಡುಗಿ ಹತ್ರ ಪುಂಡಿ ಬೇಯಿಸ್ತಾ ಇದ್ದಾನೆ, ಅವನಿಗೆ ಇಲ್ಲಿ ಮತ್ತೆ ಡಿಸ್ಟರ್ಬ್ ಆಗ್ಬೋದು. ಜಾಸ್ತಿ ಮಾತಾಡಿದ್ರೆ ಡಿಸ್ಟರ್ಬ್ ಆಗ್ಬೋದು ಅವನಿಗೆ. ಇನ್ನು ಮಡಿಕೇರಿಗೆ 33 ಕಿಲೋಮೀಟರ್ ಉಂಟು ಮಾರ್ರೆ. ಆಗದಿಂದ ನಾವು ಕಿಲೋಮೀಟರ್ ನೋಡಿ 33 40 ಕಿಲೋಮೀಟರ್ಗಿಂತ ಕಡಿಮೆ ಕಾಣಲೇ ಇಲ್ಲ ಇಲ್ಲಿವರೆಗೆ. ಹೋಗುದೇ ಹೋಗುದು, ಹೋಗುದೇ ಹೋಗುದು, ಎಷ್ಟು ಸಾವು ಹೋಗುದ. ನಂಗೆ ಅಲ್ಲಿ ಅಲ್ಲಿ ಎಂತ mallalli falls ಅಲ್ಲಿ ಹೋಗಿ ಕೈ ಕಾಲೆಲ್ಲ ಮಳವಳ್ಳಿ ಫಾಲ್ಸಿಗೆ ಹೋಗಿ, ಮಳವಳ್ಳಿ ಫಾಲ್ಸಿಗೆ ಹೋಗಿ ಕೈ ಕಾಲೆಲ್ಲ ಕುಮರಿಗೊಂಡಿತ್ತು ಮಾರೆ. ಸಾವು ದರಿಪುದ್ರ ಸ್ವಾಮಿ ದೇವರ ಕಾಪಾಡಿ, ಒಂದು ಎಲ್ಲರಿಗೂ ಒಳ್ಳೇದು ಮಾಡಿ.
ಬಾಲಾನೇ ಬರ್ತಿರ್ಲಿಲ್ಲ.
ಮತ್ತೆ ಈಗ ಕತ್ತಲಾಯ್ತು ಫ್ರೆಂಡ್ಸ್. ಇನ್ನು ಕತ್ತಲಾದ ಮೇಲೆ ನಾಳೆ ಬೆಳಗ್ಗೆ ಆಗ್ತದೆ. ಎಂತ ಮಾಡ್ಲಿಕ್ಕೆ ಆಗ್ತದೆ?
ನಮ್ಮ ಕೈಯಲ್ಲಿ ಏನಿಲ್ಲ.
ಜೀವನವೇ ಜೀಗುಜ್ಜೆ, ಜೀವನವೇ ಜೀಗುಜ್ಜೆ. ಇನ್ನು ಸ್ವಲ್ಪ ಹೊತ್ತಾದ್ರೆ ಪೆಲಕಾಯಿ ಮುರ್ಲಿಕ್ಕೆ ಹೋಗ್ಬೇಕು ಮನೆಗೆ. ಇನ್ನು ಪೆಲಕಾಯಿ ತಂದಿದ್ದಾರೆ ಮನೆಯಲ್ಲಿ.
ಪೆಲ್ಕಾಯಿಗೆಲ್ಲ ಕತ್ತಲೆಗೆಲ್ಲ ಅದಾಯ್ತು ಸಂಬಂಧ.
ಮತ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲಾರು? ಎಲ್ಲಾರು ಆರಾಮೇನ್ರಿ? ಸಾರಿ, ಸ್ವಲ್ಪ ಲ್ಯಾಂಗ್ವೇಜ್ ಚೇಂಜ್ ಆಯ್ತು. ಯಾರು ಕೂಡ
ನಾಯಿದ ಎಚ್ಚರಿಕೆ ಅವನು ಇಲ್ಲಿ ನಾಯಿದ ಎಚ್ಚರಿಕೆ ಅವನು.
ಇಲ್ಲಿ ಇಲ್ಲಿ ನಾಯಿ ಉಂಟಂತೆ. ಸಾವು ಹಿಂದೆಂದ ಬೊಬ್ಬೆ ಹಿಡಿತಿದ್ದಾರೆ ನಾಯಿದ ಎಚ್ಚರಿಕೆ ಅಂತ. ಅವರು ಮೂರು ನಾಯಿ ಅಂತ ಅವರಿಗೆ ಗೊತ್ತೇ ಆಗ್ಲಿಲ್ಲ.
ಈಗ ನಮ್ಮ ಒಂದು ಪ್ರಯಾಣವನ್ನು, ಸುಖಕರ ಪ್ರಯಾಣವನ್ನು ಮುಗಿಸಿ ಇದೀಗ ನಮ್ಮ ಪಯಣ ಸುಳ್ಯದತ್ತ. ಈಗ ತಾನೇ ಬಂದಂತಹ ಸುದ್ದಿ, ಶ್ರೀಯುತ ಅಮೃತ್ ಕೆಜೆ ಇವರು ನಿಧನರಾಗಿದ್ದಾರೆ.
ಪಾಪ, ಕಣ್ಣು ಬಾಯಿ ಬಿಡ್ತು ತೋದುಲ್ಲ.
ಅವರು ಅವರ ಹೃದಯವನ್ನು ಇನ್ನೊಂದು ಒಂದು ಚಿಕ್ಕ ಹುಡುಗಿಗೆ ಡೊನೇಟ್ ಮಾಡ್ಬೇಕಂತೇಳಿ ಬರ್ದಿಟ್ಟಿದ್ರು. ಅವರ ಕೊನೆಯ ಆಸೆ ಆಗಿತ್ತು. ಅದನ್ನು ಈಗ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಸರ್ಜರಿ ಆಗ್ತಾ ಇದೆ. ಶ್ರೀಯುತ ಅಮೃತ್ ಅವರು ನಿಧನವಾಗಿ ನಮಗೆ ತುಂಬಾ ಬೇಜಾರವನ್ನು ಉಂಟು ಮಾಡಿದೆ.
ಕಣ್ಣಲ್ಲೆಲ್ಲ ನೀರು ಬರ್ತುಂಟು.
ಆದ್ರೆ ಕಾಣುದಿಲ್ಲ ಕಣ್ಣಲ್ಲಿ ನೀರು ಬರುವಾಗ, ಅದು ತೋರಿಸಬಾರ್ದು.
ಮನಸ್ಸಲ್ಲಿರ್ಲಿ.
ಮನಸ್ಸಲ್ಲಿರ್ಲಿ.
ಮತ್ತೆ ಬುಲ್ಪಿರುವಲ್ಲಿ.
ಮತ್ತೆ ಇದೀಗ ತಾನೇ ಶ್ರೀಯುತ ಅಮೃತ್ ಅವರ ಹೆಣವನ್ನು ನಾವು ತೆಗೆದುಕೊಂಡು
ಮನೆಗೆ ಸಾಗುತ್ತೇವೆ.
ಮನೆಗೆ ಸಾಗಿಸುತ್ತಿದ್ದೇವೆ.
ಇಷ್ಟೆಲ್ಲ ಕೇಳಿದ ಮೇಲೆ ನಿಮ್ಮ ರಿಯಾಕ್ಷನ್ ಅಮೃತ್?
ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ನಮ್ಮ ಚಾನಲ್ಗೆ. ನಂಗೆ.